Hi, hello, good afternoon ಎಲ್ಲ. ಯಾವಾಗಲೂ ನಾನು ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳಿದ್ದೀನಿ, ಹಿಂಗೆ ಗುಡ್ ಆಫ್ಟರ್ನೂನ್ ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತು ಆ್ಯಕ್ಚುಲಿ ನಾನು ಮಧ್ಯಾಹ್ನದೊಂದು ಊಟ ಇತ್ತು RTO ಆಫೀಸಲ್ಲಿ. ನನ್ನ ಹಸ್ಬೆಂಡ್ ಅಲ್ಲಿ ಕೆಲಸ ಮಾಡ್ತಾರಲ್ಲ, ಸೊ KEB office ಕಡೆಯಿಂದ ಊಟ ಇತ್ತು. ಸೊ ಇನ್ವೈಟ್ ಮಾಡಿದ್ರಂತೆ. ಸರಿ, ಫ್ಯಾಮಿಲಿನೂ ಬನ್ನಿ ಅಂತ ಹೇಳಿದ್ರು ಅಂದ್ಬಿಟ್ಟು ಹೋಗ್ತಾಯಿದ್ದು. ಸ್ಯಾಟರ್ಡೇ ಆಗಿರೋದ್ರಿಂದ ನನ್ನ ಇಬ್ಬರು ಮಕ್ಕಳು ಮಾತ್ರ ಎಲ್ಲೋ ಬೇರೆ ಕಡೆ ನನ್ನ ತಂಗಿ ಜೊತೆ ಟ್ರಿಪ್ ಹೋಗಿದ್ರು. ಸೊ ನಾನು, ನನ್ನ ಮಗಳು, ನಮ್ಮಮ್ಮ ಮಾತ್ರ ಮೂರೇ ಜನ ಇದ್ದಿದ್ದು. ಸ್ಯಾಟರ್ಡೇ ಇತ್ತಲ್ಲ, ಸೊ ಹಾಗಾಗಿ ನಾವು ಮೂರು ಜನನೇ ಹೋದೋ. ಟೂ ವೀಲರಲ್ಲೇ ಹೋಗ್ಬಿಡೋಣ ಅಂದ್ಕೊಂಡು ಹೋದೋ.
ನೀನು ಬಂದ ವಿಡಿಯೋ ಮಾಡ್ತಾ ಇದ್ದ.
ಮಧ್ಯಾಹ್ನ ಲಂಚಿಗೆ ಆಯಿತು, ಲಂಚೆಲ್ಲ ರೆಡಿ ಇದೆ ಬನ್ನಿ ಅಂತ ನಮ್ಮ ಮನೆಯವ್ರು ಫೋನ್ ಮಾಡಿದರು. ಸೊ ನಾನು ಹೋದೆ. ನಾವೇನು ಮಾಡ್ದೋ ಅಂದರೆ ಫುಲ್ಲು 1, 1:30 ಹತ್ತತ್ರ ಆಗಿತ್ತು. ಫುಲ್ ರಶ್ ಅಂದರೆ ರಶ್ ಇದ್ದರು.
ಅವನ ಹಿಂದೆ ಎಲ್ಲ ಕಾಣಿಸ್ತಾ
ಹಾಗಾಗಿ ಫಸ್ಟ್ ಊಟನೇ ಮುಗಿಸ್ಕೊಂಬಿಡೋಣ, ಆಮೇಲೆ ದೇವ್ರನ್ನ ನೋಡೋಕೆ ಹೋಗೋಣ, ಗಣೇಶನ ಕೂರಿಸಿದ್ರಲ್ಲ, ಸೊ ಆಮೇಲೆ ಹೋಗೋಣ ಅಂತ ಆಮೇಲೆ ಹೋದೋ. ಫಸ್ಟಿಗೆ ಬಂದಿದ ತಕ್ಷಣ ಊಟ ಎಲ್ಲ ಮುಗಿಸ್ಕೊಂಡು ಬಂದಿದ ತಕ್ಷಣ ಅದನ್ನು ಪುನೀತ್ದು ಸ್ಟ್ಯಾಚು ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು.
ರಾಜ್ಕುಮಾರು, ವಿಷ್ಣುವರ್ಧನ್.
ಎಂಟ್ರೆನ್ಸಲ್ಲಿ ಹಿಂಗೊಂದು ಗಣೇಶ ಇಟ್ಟಿದ್ರು, ಮತ್ತು ಶಿವ ಪಾರ್ವತಿನೂ ಇಟ್ಟಿದ್ರು, ಮುರುಘನೂ ಇಟ್ಟಿದ್ರು. ಸೊ ಹಾಗಾಗಿ ಅದನ್ನು ನೋಡಿಕೊಂಡು ಮೇಲ್ಗಡೆ KEB office ಒಳಗಡೆ ಕೂರಿಸಿದ್ರು ಗಣೇಶನ್ನ. ಗಣೇಶನ್ನು ನೋಡಿ ಒಂದು ನಮಸ್ಕಾರ ಮಾಡಿಬಿಟ್ಟು ಬಂದೆ. ಪುನೀತ್ ಫೋಟೋ ನೋಡಂತೂ ತುಂಬ ಖುಷಿ ಆಯಿತು.
ಈಗಿನ
ಕಾಲ ಹೆಂಗಾಗಿದೆ ಅಂದರೆ ಯಾವುದೇ ಒಂದು ಫೋಟೋಸು ಸ್ಟ್ಯಾಚೂಸ್ ಮುಂದೆ ಆಗಲಿ, ಏನೇ ಒಂದು ಫಂಕ್ಷನ್ ಮುಂದೆ ಫೋಟೋಸು ವೀಡಿಯೋಸು ತಗೊಳ್ಳದೆ ಕಾಲನೇ ಇಲ್ಲ. ಆ ಥರ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಸೊ ಆ್ಯಸ್ ಯೂಶ್ವಲ್ ನಾವು ಅದೇ ಥರ ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ನೆಲ್ಲ ಮಾಡಿಕೊಂಡು ಊಟನೂ ಮುಗಿಸ್ಕೊಂಡು ಮನೆಗೆ ವಾಪಸ್ ಆದೆ. ಫುಲ್ ರಶ್ ಇರೋದ್ರಿಂದ ಊಟ ಕೌಂಟ್ರದ್ದು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಫೋಟೋ ತೆಗೆಸ್ಕೊಂಡು ಬಂದು ಇದಾಗಿತ್ತು ಇವತ್ತಿನ ನನ್ನ ಮಿನಿ ವ್ಲಾಗ್. ಪ್ಲೀಸ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.